ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನನ್ನ ಮಗನ ಬರ್ಡೇ ವ್ಲಾಗ್ ಆಗಿರುತ್ತೆ. ಆಲ್ರೆಡಿ ನಿಮಗೆ ತಮ್ಲೈನ್ ನೋಡಿದಾಗಲೇ ಗೊತ್ತಾಗೋಗ್ಬಿಟ್ಟಿರುತ್ತೆ. ದಯವಿಟ್ಟು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಫುಲ್ ನೋಡಿ. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ದಯವಿಟ್ಟು ವಿಡಿಯೋನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ವ್ಲಾಗ್ ನೋಡ್ತಾ ನೋಡ್ತಾ ಮಾತಾಡೋಣ, ಓಕೆನಾ? ಇನ್ನು ಈ ಥರ ಎಲ್ಲ ರಂಗೋಲೆ ಎಲ್ಲ ಹಾಕ್ಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ನೆಕ್ಸ್ಟು ರಂಗೋಲೆ ಹಾಕ್ಕೊಂಡ್ಮೇಲೆ ಬರೋದೇ ಅಡುಗೆ ಮನೆಗಲ್ವ. ಸೊ ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಕುಕ್ಕರ್ಗೆ ಎಣ್ಣೆ ಹಾಕೋತಾ ಇದ್ದೀನಿ. ಬಿಸಿ ಆದಮೇಲೆ ಏಲಕ್ಕಿ ಮತ್ತು ಮಸಾಲ ಐಟಮ್ ಅಂದರೆ ಪಲಾವ್ ಮಸಾಲ ಐಟಮ್ ಎಲ್ಲ ಹಾಕ್ಕೊಂಡಿದ್ದೀನಿ. ಸೋಂಪು, ಏಲಕ್ಕಿ, ಜಾಯಿಪತ್ರೆ, ಮರಾಠಿ ಮೊಗ್ಗು, ಅನಾನಸು ಎಲ್ಲ ಹಾಕ್ಕೊಂಡು ಎಣ್ಣೆಗೆ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸೈಡಲ್ಲಿ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಮಸಾಲೆ ಅನ್ನೋದೇ ಬೇಕಾಗಿಲ್ಲ. ತುಂಬ ಅಂದರೆ ತುಂಬಾ ಲೇಟಾಗಿ ಎದ್ರೂ ಕೂಡ, ಅಂದರೆ ಇನ್ನೊಂದು 10 ನಿಮಿಷ ಒಂದು ಅರ್ಧ ಗಂಟೆ ಇದೆ ಅನ್ನೋ ಥರನೂ ಕೂಡ ಪಟ್ಟಂತ ಮಾಡ್ಕೊಂಬಿಡ್ಬೋದು. 10 ನಿಮಿಷನೂ ಬೇಕಾಗಿಲ್ಲ ಈ ರೈಸ್ ಆಗೋಕ್ಕೆ, ತುಂಬ ಸಿಂಪಲಾಗಿ ಬೇಗ ಆಗೋಗ್ಬಿಡುತ್ತೆ. ಹಾಗೆ ಖಾರಕ್ಕೆ ಒಂದು 4-5 ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಈರುಳ್ಳಿ ಚೆನ್ನಾಗಿ ಕೆಂಪಗಾಗಿದೆ.
ಸೈಡಲ್ಲಿ ನಾನು ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನ ತೊಳೆದು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸೈಡಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ಹೋಮ್ ಮೇಡ್ ಆಗಿರುತ್ತೆ. ಆ ಸೊಪ್ಪನ್ನ ತೊಳೆದಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಹಸಿ ಮಸಾಲೆ ಸ್ಮೆಲ್ಲೆಲ್ಲ ಹೋಗಿ ಆದಮೇಲೆ ಸೊಪ್ಪು ಕೂಡ ಹಾಕೊಂಡು ಚೆನ್ನಾಗಿ ಎಣ್ಣೆಲೆ ಅಂದರೆ ಒಗ್ಗರಣೆಲೆ ಬಾಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆಗಬೇಕು, ಒಂದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಹಾಗೆ ಚೆನ್ನಾಗಿ ಹುರ್ಕೊಬೇಕಷ್ಟೇ, ಓಕೆನಾ? ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಸಿಂಪಲಾಗಿ ಮಾಡಿದ್ರೇ ಅಡುಗೆ ಚೆನ್ನಾಗಾಗೋದು. ಎಲ್ಲರೂ ಅಷ್ಟೇ ಗ್ರ್ಯಾಂಡಾಗಿ ಮಾಡೋಕ್ಕೆ ಹೋಗ್ತಾರೆ, ಗ್ರ್ಯಾಂಡಾಗಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು ಅಂತ, ಬಟ್ ಅದು ಫ್ಲಾಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವೆಷ್ಟು ಸಿಂಪಲಾಗಿ ಅಡುಗೆ ಮಾಡ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದು ನಾನಂತೂ ನನ್ನ ವಿಡಿಯೋ ಆಲ್ಮೋಸ್ಟ್ ನೀವೆಲ್ಲರೂ ನೋಡಿರ್ತೀರ, ವ್ಲಾಗೆಲ್ಲ, ಕುಕ್ಕಿಂಗ್ ವ್ಲಾಗೆಲ್ಲ. ಎಷ್ಟು ಸಿಂಪಲಾಗಿ ಮಾಡ್ತೀನಿ, ಬಟ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು ಕೂಡ ಖಾಲಿಯಾಗಿತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕುಕ್ಕರ್ಗೆ ಹಾಕ್ಕೊಂಡೆ ಅಷ್ಟೇ ನಾನು. ನಮಗೆ ಎಷ್ಟು ಅಂದರೆ ನಾನಿಲ್ಲೊಂದು 2 ಗ್ಲಾಸ್ ಆಗೋಷ್ಟು ಅಕ್ಕಿ ತೊಗೋತಾ ಇದ್ದೀನಿ, ರೈಸ್ ತೊಗೋತಾ ಇದ್ದೀನಿ. ಅದನ್ನು ಕೂಡ ತೊಳೆದು ಸೈಡಲ್ಲಿ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ, ಎಷ್ಟು ಕ್ವಾಂಟಿಟಿಗೆ ಬೇಕಾಗುತ್ತೋ ನಮಗಷ್ಟೇ. ನಾನು ಅಂದಾಜು ಕಣ್ಣು ಅಳತೆಲೇ ನಾನು ನೀರು ಹಾಕ್ಕೊಳ್ಳೋದು, ಗ್ಲಾಸಲ್ಲೆಲ್ಲ ಅಳತೆ ಮಾಡಿ ಹಾಕ್ಕೊಳ್ಳಲ್ಲ. ಹಾಗೆ ಇನ್ನೊಂದು ಸ್ವಲ್ಪ ಪುದೀನ ಸೊಪ್ಪು, ಮೇಯ್ನ್ ಪುದೀನ ಸೊಪ್ಪು ಇದಕ್ಕೆ ಟೇಸ್ಟ್ ಆಗಲಿ ಫ್ಲೇವರ್ ಆಗಲಿ ಕೊಡೋದೇ ಪುದೀನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಪಲಾವ್ ಮಸಾಲ ಸಾಮಾನು ಅಷ್ಟೇ ಬೇಕಾಗಿರೋದು ಮೇಯ್ನು. ಈರುಳ್ಳಿ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಮೆಂತ್ಯ ಸೊಪ್ಪು ಆ್ಯಂಡ್ ಪಾಲಕ್ ಸೊಪ್ಪು ನಿಮಗೆ ಆಪ್ಷನಲ್ ಅಷ್ಟೇ ಅದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇನ್ನು ಅಕ್ಕಿನೂ ಕೂಡ ತೊಳೆದು ಸೈಡಲ್ಲಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಯಾಕೆ ಅಂದರೆ ಬೆಳಗ್ಗೆ ಮಾರ್ನಿಂಗು ಒಂದು ಸ್ವಲ್ಪ ಬೇಗ ಮಗನ ಸ್ವಲ್ಪ ದೇವಸ್ಥಾನಕ್ಕೂ ಕೂಡ ಕರ್ಕೊಂಡು ಹೋಗಬೇಕಾಗಿತ್ತಲ್ಲ ಬೇಗ, ಹಾಗಾಗಿ ಕ್ವಿಕ್ಕಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡಿದ್ದು. ಬಟ್ ಇಲ್ಲಿ ಏನಾಯಿತು ಅಂತ ಅಂದರೆ ನಾನು ಹೇಳ್ತೀನಿ ಆಮೇಲೆ ಏನಾಯಿತು ಅಂತ. ಇಲ್ಲಿ ನೋಡಿ, ಈ ಥರ ರೈಸ್ ಎಲ್ಲ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಬಿಟ್ಟು, ಆಲ್ರೆಡಿ ಉಪ್ಪು ಹಾಕ್ಕೊಂಡಿದ್ದೀವಿ ನಾವು, ಮಿಕ್ಸ್ ಕೊಡೋದಷ್ಟೇ. ಈ ಥರ ತಿರುಗಿಸ್ಕೊಂಬಿಟ್ರೆ ಮುಗೀತಷ್ಟೇ. ನಾನಿಲ್ಲಿ ತುಪ್ಪ ಬಳ್ಸೋಕ್ಕೋಗಿಲ್ಲ, ಯಾಕೆಂದರೆ ಆಲ್ರೆಡಿ ಗಂಟಲು ಡ್ಯಾಮೇಜ್ ಆಗಿದೆ, ಅಂದರೆ ಕೋಲ್ಡ್ ಆಗಿದೆ ಸ್ವಲ್ಪ, ಅದಕ್ಕೋಸ್ಕರ ತುಪ್ಪ ಬಳಸ್ತಾ ಇಲ್ಲ ನಾನು. ನಿಮಗೆ ಬೇಕು ಅನ್ನೋಂಗಿದ್ರೆ ತುಪ್ಪನೂ ಕೂಡ ಹಾಕೋಬೋದು. ಇನ್ನು ಒಂದೇ ವಿಷಲ್ ಅಷ್ಟೇ ಸಾಕಾಗಿರೋದು, ಪಟ್ ಅಂತ ಆಗೋಗ್ಬಿಡುತ್ತೆ ಅಷ್ಟೇ. ಸಿಂಪಲ್ಲಾಗೆ ನೋಡಿ ವಿಷಲ್ ಕೂಡ ಹೋಗಿದೆ. ವಿಷಲ್ ಹೋದ್ಮೇಲೆ ನಾನು ರಿಮೂವ್ ಮಾಡ್ತಾಯಿದ್ದೀನಿ, ಅಂದರೆ ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಟೇಸ್ಟಾಗಿದೆ.
ಈ ಥರ ಓಪನ್ ಮಾಡಿಕೊಂಡು ಮಿಕ್ಸ್ ಕೊಟ್ಕೊಂಡ್ರೆ ಮುಗೀತು. ಬಟ್ ಇಲ್ಲಿ ಏನಾಯಿತು ಅಂತ ಅಂದರೆ, ನಾನು ಮೆಂತ್ಯ ಪಲಾವ್ ಮಾಡಿದ್ನಾ, ಬಟ್ ನನ್ನ ಮಗ ಚಿತ್ರಾನ್ನ ಕೇಳ್ದ. ಅಯ್ಯೋ ದೇವ್ರೇ ಅಂತ ಅಂದ್ಕೊಂಡು ಇನ್ನು ಬರ್ಡೇ ದಿನ ಕೇಳ್ತಾ ಇದ್ದಾನಲ್ಲ ಅಂತ ಹೇಳಿಬಿಟ್ಟು ಸೈಡಲ್ಲಿ ರೈಸ್ಗೂ ಕೂಡ ಇಟ್ಟಿದ್ದೆ. ಹೀಗೆ ಆಯಿತು, ಏನು ಮಾಡೋಕ್ಕಾಗಲ್ಲ. ನಮ್ಮನೇಲಿ ಯಾವಾಗಲೂ ಮೆನು ಜಾಸ್ತಿ ಕೊಡ್ತಾರೆ ಲೀಸ್ನ. ನಾನು ಪ್ರಯತ್ನ ಪಡ್ತೀನಿ, ಬಟ್ ಆ ಬರ್ಡೇ ದಿನ ಕೇಳಿದ್ನಲ್ಲ ಅಂತ ಹೇಳಿಬಿಟ್ಟು ಮತ್ತೆ ರೈಸ್ಗಿಟ್ಟು ಮತ್ತೆ ಚಿತ್ರಾನ್ನ ಮಾಡಿಕೊಟ್ಟೆ. ನಾನು ಅವನಿಗೆ ಚಿತ್ರಾನ್ನ ಮಾಡಿಕೊಟ್ಬಿಟ್ಟು ಮೊಸರನ್ನ ಕೇಳ್ದ, ಮತ್ತು ಹಾಲು ಖೀರು ಕೇಳ್ದ. ಹಾಗಾಗಿ ಮೊಸರನ್ನಕ್ಕೂ ಕೂಡ ಒಗ್ಗರಣೆ ಹಾಕೋತಾ ಇದ್ದೀನಿ, ಸಿಂಪಲಾಗಿ ಹಾಕೋತಾ ಇದ್ದೀನಿ. ಅದು ಕೂಡ ಅಷ್ಟೇ, ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಂಡು ಸಾಸಿವೆ ಮತ್ತು ಕಡಲೆಬೇಳೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಎಲ್ಲ ಫಾಸ್ಟ್ ಫಾಸ್ಟಾಗಿ ಆಗ್ತಾ ಇರುತ್ತೆ ಅಲ್ವಾ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಕೇಳಿದ್ಮೇಲೆ ಮಾಡಿಕೊಡ್ಲೇಬೇಕಾಗತ್ತಲ್ವ. ಹಾಗಾಗಿ ಈ ಥರ ಎಲ್ಲ ಚೆನ್ನಾಗೆ ಬಾಡಿಸ್ಕೊಂಡೆ. ಇನ್ನು ಹಾಗೆ ಬಿಸಿ ರೈಸೇ ಕೂಡ ನಾನು ಹಾಕ್ಕೊಂಡೆ, ಚಿತ್ರಾನ್ನಕ್ಕೂ ಅಷ್ಟೇ ಮೊಸರನ್ನಕ್ಕೂ ಅಷ್ಟೇ. ಅರ್ಜೆಂಟಲ್ಲಿ ಇದ್ದೆ ಅಲ್ವಾ, ಸೊ ಹಾಗಾಗಿ ಅಷ್ಟೇ ರೈಸು ಕೂಡ ರೆಡಿಯಾಗಿತ್ತು. ನಾನು ನೀವೆಲ್ರಿಗೂ ಗೊತ್ತು ಆಲ್ರೆಡಿ, ನಾನಂತೂ ರೈಸ್ನ ಕುಕ್ಕರಲ್ಲಿ ಜಾಸ್ತಿ ಈ ಥರ ಪಲಾವ್ ಆದರೆ ಮಾಡ್ಕೊಂಬಿಡ್ತೀನಿ. ಮಾಮೂಲಿ ರೈಸ್ ಆದರೆ ನಾನು ಅನ್ನನ ಬಸ್ದುಬಿಟ್ಟೆ ಮಾಡೋದು. ಸ್ವಲ್ಪ ವಾಯ್ಸ್ ಚೇಂಜ್ ಇದೆ ಅಷ್ಟೇ, ಕೋಲ್ಡ್ ಆಗಿದೆ ಸ್ವಲ್ಪ, ಹಾಗಾಗಿ ವಾಯ್ಸ್ ನಿಮಗೆ ಡಿಫ್ರೆಂಟ್ ಕೇಳಿಸ್ತಾ ಇರ್ಬೋದು. ಇನ್ನು ಸೌತೆಕಾಯಿ ಕೂಡ ಹೆಚ್ಚಿಟ್ಕೊಂಡೆ, ಅಂದರೆ ರೈಸ್ಗೆ ಅದಕ್ಕೆ ಮೊಸರನ್ನಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೊಸರನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಕೊಟ್ಕೊಂಡು ಉಪ್ಪಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಕೊಟ್ಟಿದ್ದೀನಿ ಅಷ್ಟೇ. ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ಮಾಡ್ಕೊಂಡಿದ್ದು, ಏಕೆಂದರೆ ಚಿತ್ರಾನ್ನ, ಮೆಂತ್ಯ ಪಲಾವ್, ಮೊಸರನ್ನ ಮೂರಾಗೋಗಿದೆ ತಿಂಡಿ, ಹಾಗೆ ಎಲ್ಲ ಖಾಲಿ ಆಗಬೇಕಲ್ಲ ಅಂತ ಹೇಳಿಬಿಟ್ಟು ಈ ಥರ ಆಯಿತು ನಮ್ಮ ತಿಂಡಿ, ಈ ಥರ ಆಯಿತು. ಇನ್ನು ನನ್ನ ಮಗನೂ ಕೂಡ ಮಾರ್ನಿಂಗೇ ಎದ್ದೊಳಿಸಿ ಎಣ್ಣೆ ಸ್ನಾನ ಎಲ್ಲ ಮಾಡಿಸಿ, ಮೈಗೆಲ್ಲ ಎಣ್ಣೆ ಎಲ್ಲ ಹಾಕಿ ಸ್ನಾನ ಮಾಡಿಸಿ ಅವನೇ ಪೂಜೆ ಮಾಡ್ತಾ ಇದ್ದಾನೆ. ಬರ್ಡೇ ಅಲ್ವಾ ನೀನೇ ಮಾಡು ಕಂದ ಅಂತ ಹೇಳಿಬಿಟ್ಟು ದೇವ್ರ ಪಾತ್ರೆ ಎಲ್ಲ ತೊಳೆದು ಹೂವೆಲ್ಲ ರೆಡಿ ಮಾಡಿಟ್ಟು ಮಾಡಿಸ್ತಾ ಇದ್ದೀನಿ. ಮಾಡ್ತಾನೆ ಅವನು. ಅಂದರೆ ಇವನಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಪೂಜೆ ಆಗಲಿ ದೇವ್ರ ಮೇಲೆ ಆಗಲಿ, ನಿಜವಾಗ್ಲೂ ಹೇಳ್ತೀನಿ. ಬಟ್ ದೊಡ್ಡವನಿದ್ದಾನಲ್ವ, ಅವನಿಗಂತೂ ತುಂಬಾ ದೇವ್ರ ಮೇಲೆ ಭಕ್ತಿನೂ ಜಾಸ್ತಿ. ಅವನೇ ನಮ್ಮನೇಲಿ ಜಾಸ್ತಿ ಪೂಜೆ ಮಾಡೋದು. ನಾನು ಮಾಡಿದ್ರೂ ಕೂಡ ಅವ್ನು ಕೇಳಲ್ಲ. ಇನ್ನು ಇಲ್ಲಿ ರಂಗೋಲೆ ಬಿಟ್ಟಿದ್ದೆ ಅಲ್ವಾ, ಇಲ್ಲಿ ಏನಾಯಿತು ಅಂದರೆ ಈಚೆಗಡೆ ಪಾರ್ಕಿಂಗ್ ಅವ್ರು ಕೆಲಸದವ್ರು ಬಂದರು, ಹಾಗೆ ಅದನ್ನು ತೊಳ್ಕೊಂಡು ಹೋದರು. ಮತ್ತೆ ಸಿಂಪಲಾಗಿ ರಂಗೋಲೆ ಹಾಕ್ಕೊಂಡೆ, ಆ ಥರ ಆಯಿತು ಫಜೀತಿ. ಇನ್ನು ನನ್ನ ಮಕ್ಳಿಗೂ ಕೂಡ ಬ್ಯಾಗ್ ರೆಡಿಯಾಗಿದೆ, ಟಿಫನ್ ಬ್ಯಾಗ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಣ್ಣಿ ಅವನು ಕೂಡ ಈ ಥರ ಪೂಜೆ ಮಾಡ್ಕೋತಾ ಇದ್ದಾನೆ. ಅಷ್ಟು ಅಂದರೆ ಇನ್ನೂ ಚಿಕ್ಕವನಲ್ವ, ಹಾಗಾಗಿ ಗೊತ್ತಿಲ್ಲ ಅಂತ ಅನ್ಕೋತೀನಿ ನಾನು. ಬಟ್ ಆದ್ರೂ ಇವನು ಅಷ್ಟು ಇಷ್ಟಪಡಲ್ಲ ಪೂಜೆ ಆಗಲಿ ಈ ಥರ ಎಲ್ಲ ಇಷ್ಟಪಡಲ್ಲ. ಇವನು ಏನಿದ್ರು ಜಾಲಿಯಾಗಿರಬೇಕು, ಆರಾಮಾಗಿ ತಿನ್ನಬೇಕು, ಉಣ್ಬೇಕು, ಆ ಥರ ಇವನ ಮೈಂಡ್ಸೆಟ್ಟು. <laughs> ಹಾಗೆ ಒಬ್ಬೊಬ್ಬರು ಮಕ್ಕಳು ಏನು ಮಾಡೋಕ್ಕಾಗಲ್ಲ, ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ದಾನೆ, ಅದೇ ಖುಷಿ ಆಯಿತು. ಇದನ್ನಾದರೂ ಮಾಡಿದ್ಯಲ್ಲಪ್ಪ ದೇವ್ರೇ ಅಂತ ಅಂದ್ಕೊಂಡು. ಇನ್ನು ಅವನ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಇನ್ನು ಅವನಿಗೋಸ್ಕರ ಚಿತ್ರಾನ್ನ ಮಾಡಿ ಹಾಲು ಖೀರು ಮಾಡಿದ್ದೆ, ಅದನ್ನು ಕೂಡ ಹಾಕಿಕೊಟ್ಟೆ. ಇನ್ನು ನಾನು ಕೂಡ ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೆ ಅಲ್ವಾ, ಸೊ ಹಾಗಾಗಿ ಮಾರ್ನಿಂಗೇ ನಾನು ನಮ್ಮ ಮನೆಯವರೆಲ್ಲ ಸೇರ್ಕೊಂಡು ಬೆಳಗ್ಗೆನೇ ಕೇಕ್ ಕಟ್ ಮಾಡಿಸಿದ್ವಿ. ಈ ಥರ ಕೇಕ್ ತೊಗೊಂಡು ಬಂದಿದ್ವಿ, ಹನಿ ಕೇಕ್ ತೊಗೊಂಬಂದಿದ್ವಿ. ಏಕೆ ಅಂದರೆ ಜಾಸ್ತಿ ಸ್ವೀಟ್ ಇರಲ್ವಲ್ಲ, ಅಂದರೆ ಕ್ರೀಮೆಲ್ಲ ಜಾಸ್ತಿ ಬಳಸಿರಲ್ವಲ್ಲ ಅಂತ ಹೇಳಿಬಿಟ್ಟು ಕೇಕ್ನು ಕೂಡ ಕಟ್ ಮಾಡಿಸಿದ್ವಿ. ಇಲ್ಲಿ ನೋಡಿ, <laughs> ತುಂಬ ಖುಷಿಯಾಗುತ್ತೆ ನನಗೆ. ತಾಯಿತನನ ತಗೊಂಬಂದು ಕೊಟ್ಟವನು, ಖುಷಿ ಆಗುತ್ತೆ, ಹೆಮ್ಮೆ ಅನಿಸುತ್ತೆ. ಸೊ ಒಬ್ಬೊಬ್ಬರು ಒಂದೊಂದರಲ್ಲಿ ಅಂತ ಹೇಳ್ತಾರಲ್ವ, ಹಾಗೆ ಇವನು ಒಂದು ಸ್ವಲ್ಪ ಜಾಲಿ ಮೂಡ್ ಇವಂದು ಅಷ್ಟೇ. ಇನ್ನು ಕೇಕ್ ಕೂಡ ಕಟ್ ಮಾಡಿ ಅವ್ರ ಪಪ್ಪಗಾಗಲಿ ನನಗಾಗಲಿ ಮತ್ತು ಅವ್ರ ಅಣ್ಣನಿಗಾಗಲಿ ತಿನ್ನಿಸ್ತಾ ಇದ್ದಾನೆ ನೋಡಿ. ಹಾಗೆ ಹಾಗೆ ನೀವು ಕೂಡ ಎಲ್ಲರೂ ಕೂಡ ವಿಶ್ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ಹಾಂ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ, ಓಕೆನಾ? ಇನ್ನೂ ಅವರಣ್ಣ ರೆಡಿ ಆಗ್ತಾ ಇದ್ದ, ಇನ್ನೂ ಯೂನಿಫಾರ್ಮ್ ಕೂಡ ಹಾಕ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಹಾಗೆ ಬಂದ್ಬಿಟ್ಟಿದ್ದಾನೆ. ಈ ಥರ ಅವನು ಕೂಡ ಕೇಕ್ ತಿನ್ನಿಸ್ತಾ ಇದ್ದಾನೆ ನೋಡಿ. ಹಾಗೆ ಎಷ್ಟು ಖುಷಿ ಆಗುತ್ತೆ, ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ನೋಡ್ತಾ ಇದ್ರೇ ಅಷ್ಟೇ ತುಂಬ ಖುಷಿ ಆಗುತ್ತೆ. ಇನ್ನು ಅವನು ಚಿಕ್ಕವನು ಜಾಸ್ತಿ ಸ್ವೀಟ್ ಲೈಕ್ ಮಾಡಲ್ಲ, ಹಾಗಾಗಿ ವಿಶ್ ಮಾಡ್ತಾ ಇದ್ದಾನೆ ಅಷ್ಟೇ ಇವ್ರದ್ದು. ಈ ಥರ ಎಲ್ಲ ಅವರು ಅಣ್ಣ ತಮ್ಮ ಎಲ್ಲ ವಿಶ್ ಮಾಡಿಕೊಂಡ್ರು. ಇನ್ನು ನಾನು ಕೂಡ ಆಲ್ರೆಡಿ ರೆಡಿಯಾಗಿದ್ದೆ, ಏಕೆಂದರೆ ನಾನು ಕೂಡ ಟೈಲರಿಂಗ್ ಕ್ಲಾಸ್ಗೆ ಹೋಗಬೇಕಾಗಿತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಬೇಗನೆ ರೆಡಿಯಾಗಿದ್ದೆ. ಹಾಂ, ನಾನು ಕೂಡ ಕೇಕೆಲ್ಲ ತಿನ್ನಿಸು ವಿಶ್ ಮಾಡಿ, ಅವನು ಮಾತ್ರ ಎಂಜಲಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಕೊಡೋದೇ ಇಲ್ಲ ಜಾಸ್ತಿ. ಸೊ ಅದನ್ನೇ ಮಾತಾಡ್ತಾ ಇದ್ದೆ, ಕೇಳ್ಬಿಟ್ಟು ಇಸ್ಕೊತಾ ಇದ್ದೆ, ಏ ನನಗೂ ತಿನ್ಸಪ್ಪ ಅಂತ ಹೇಳಿ. ನೋಡಿ ಯಾವ ಥರ ಕೊಡ್ತಾನೆ, ಅವನೇ ಡಿಫ್ರೆಂಟ್ ಅವನು. ಇನ್ನು ಮಧ್ಯಾಹ್ನ ಅಡುಗೆಗೆ ನಮ್ಮನೆಯವ್ರು ಬಂದುಬಿಟ್ಟು ಮಟನ್ ತೊಗೊಂಬಂದು ಕೊಟ್ಟಿದ್ದರು, 1 kg mutton ತೊಗೊಂಬಂದು ಕೊಟ್ಟಿದ್ದರು. ಹಾಗಾಗಿ ಅದನ್ನು ಕೂಡ ಮಾಡ್ಕೊಳ್ಳೋಣ. ಇನ್ನು ನನ್ನ ಮಗನಿಗೆ, ಚಿಕ್ಕವನಿಗೆ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ, ಸ್ವೀಟ್ ಅಷ್ಟು ಇಷ್ಟಪಡಲ್ಲ, ನಾನ್ ವೆಜ್ ಅಂದರೆ ತುಂಬಾ ಇಷ್ಟಪಡ್ತಾನೆ ಅವನು. ದೊಡ್ಡವನಿಗೆ ನಾನ್ ವೆಜ್ ಇಷ್ಟ ಆಗಲ್ಲ, ಸ್ವೀಟ್ ಇಷ್ಟಪಡ್ತಾನೆ. ಬಟ್ ನನ್ನ ಥರ ದೊಡ್ಡವನು ನನ್ನ ಥರ, ಚಿಕ್ಕವನು ಅವ್ರ ಪಪ್ಪ ಥರ. ಅವ್ರಿಗೆ ನಾನ್ ವೆಜ್ ಇಷ್ಟ, ನನ್ನ ಚಿಕ್ಕ ಮಗನಿಗೆ ನಾನ್ ವೆಜ್ ಇಷ್ಟ. ನನಗೆ ಸ್ವೀಟಲ್ಲಿ ಇಷ್ಟ, ನನ್ನ ದೊಡ್ಡ ಮಗನಿಗೆ ಸ್ವೀಟಲ್ಲಿ ಇಷ್ಟ. ಈ ಥರ ಹೋಲಿಕೆ ಇದೆ.
ಇನ್ನು ಮಟನ್ ಎಲ್ಲ ಹಾಕ್ಕೊಂಡು ಬೋಟಿ ಎಲ್ಲ, ಅಂದರೆ ಗುಡ್ಡೆ ಮಾಂಸ ಅಂತ ಹೇಳ್ತಾರಲ್ಲ, ಅದು ತೊಗೊಂಡು ಬಂದಿದ್ದರು. ಬೋಟಿ ಎಲ್ಲ ಸಪ್ರೇಟಾಗಿ, ಮಟನ್ ಎಲ್ಲ ಸಪ್ರೇಟಾಗಿ ತೊಳ್ಕೊತಾ ಇದ್ದೆ. ಚೆನ್ನಾಗಿ ತೊಳ್ಕೊಂಡು ಈ ಥರ ಎತ್ತಿಟ್ಕೊಳ್ಳೋದು. ಅಂದರೆ ಏನಂದರೆ ನಾವು ಮಟನ್ ಜೊತೆನೇ ಬೋಟಿ ಸ್ವಲ್ಪ ಆದರೆ ಏನೋ ಹಾಕ್ಬಿಡ್ಬೋದು, ಬಟ್ ಜಾಸ್ತಿ ಇತ್ತಲ್ವ, ಗುಡ್ಡೆ ಮಟನ್ ಅಂದ್ರೇ ಅಷ್ಟೇ ಬೋಟಿನೇ ಸಪ್ರೇಟಾಗಿ ಕೊಡ್ತಾರೆ. ಸೊ ಹಾಗಾಗಿ ಇದನ್ನು ಸಪ್ರೇಟಾಗಿ ಅರಿಶಿನ, ಉಪ್ಪಿನ ಪುಡಿ ಎಲ್ಲ ಹಾಕ್ಕೊಂಡು ಸಪ್ರೇಟಾಗಿ ಬೇಯಿಸ್ಕೊಬೇಕು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ನಮ್ಮ ಮಂಡ್ಯ ಸ್ಟೈಲಲ್ಲಿ ಹೇಗೆ ಮಟನ್ ಸಾಂಬಾರು ಮಾಡ್ತೀವಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಎಲ್ಲ ತೊಳ್ಕೊಂಡಾದ್ಮೇಲೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಮೆಣಸು, ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಸಿ ಮಸಾಲೆಯಾಗೆ ರುಬ್ಕೊಳ್ಳೋದು. ಅಂದರೆ ಇದನ್ನು ಏನೂ ಕೂಡ ಅಂದರೆ ರೋಸ್ಟ್ ಮಾಡ್ಕೊಳ್ದೇ ರುಬ್ಕೋಬೇಕು. ಈ ಥರ ಎಲ್ಲ ಜಾರ್ ಬಟ್ಲು ತೊಗೊಂಡು ಎಲ್ಲ ಸಣ್ಣದಾಗೆ, ನಮಗೆ ಎಷ್ಟು ಸಣ್ಣದಾಗಾಗುತ್ತೋ ಅಷ್ಟು ಸಣ್ಣದಾಗೆ ರುಬ್ಕೊಬೇಕು. ಇನ್ನು ಇದು ಕೂಡ ಮಸಾಲೆ ರೆಡಿಯಾಗಿದೆ. ಇನ್ನೂ ಎರಡು ಮಸಾಲ ಇದೆ ಇದಕ್ಕೆ, ಇದೊಂದಾಯಿತು, ಇನ್ನೂ ಒಂದು ಮಸಾಲೆ ಇದೆ. ಇನ್ನು ಸ್ಟವ್ ಹಚ್ಕೊಂಡು ದೊಡ್ಡದು ಇಟ್ಕೊಂಡಿದ್ದೀನಿ ಕುಕ್ಕರ್ನ, ಏಕೆಂದರೆ ಮಟನ್ ಬೇಯಬೇಕಲ್ವ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇನ್ನು ರುಬ್ಬಿಟ್ಟಿರೋ ಮಸಾಲಾನ ಹಾಕ್ಕೊಂಡಿದ್ದೀನಿ. ಇದು ಹಸಿ ಮಸಾಲೆ ಅಂತ ಹೇಳ್ತಾರೆ ನಮ್ಮ ಕಡೆ. ಇದನ್ನು ಅಷ್ಟೇ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಚೆನ್ನಾಗಿ ಬಾಡಿಸ್ಕೊಬೇಕು. ಬಾಡಿಸ್ಕೊಂಡಾದಮೇಲೆ ತೊಳೆದು ಇಟ್ಕೊಂಡಿರ್ತೀವಲ್ಲ ಮಟನ್ನ, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಇನ್ನು ಸೈಡಲ್ಲಿ ಹಾಗೆ ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಒಂದು ಬಾಣಲೀಲಿ ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಯಾಕೆ ಅಂತ ಹೇಳ್ತೀನಿ, ಓಕೆನಾ? ನೋಡಿ, ಮಟನ್ನೆಲ್ಲ ಹಾಕ್ಕೊಂಡ್ಮೇಲೆ ಚೆನ್ನಾಗೆ ಹುರ್ಕೊಬೇಕು ಇದನ್ನು. ಇದರಲ್ಲಿ ನೀರು ಬಿಟ್ಕೊಳ್ಳುತ್ತಲ್ಲ, ಅದೆಲ್ಲ ಸುಂಟ್ಕೋಬೇಕು. ಆಮೇಲೆ ಆ ಮಟನ್ಗೆ ಎಷ್ಟಾಗುತ್ತೋ ಅಷ್ಟು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೋಬೇಕು. ಪುಡಿ ಉಪ್ಪಿಗಿಂತ ಕಲ್ಲುಪ್ಪೇ ಬೆಟರ್ ಅಂತ ಅನ್ಕೋತೀನಿ ನಾನು. ಏಕೆಂದರೆ ಪುಡಿ ಉಪ್ಪು ಜಾಸ್ತಿ ಬಳಸಲ್ಲ ನಮ್ಮ ಮನೇಲಿ, ಜಾಸ್ತಿ ಬಳಸೋದೇ ಕಲ್ಲುಪ್ಪು. ಇನ್ನು ನೀರು ಕೂಡ ಹಾಗೆ ಕುದೀತಾ ಇತ್ತಲ್ಲ, ಇದನ್ನು ಯಾಕೆ ಅಂದರೆ ಬೋಟಿ ಇದೆಯಲ್ಲ, ಬೋಟಿನ ಹಾಕ್ಕೊಂಡು ಸಪ್ರೇಟಾಗಿ ಬೇಯಿಸ್ಕೊಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕೋತೀನಿ, ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು ಅದನ್ನು. ಒಂದು 20 ನಿಮಿಷ ಬೇಯಿಸ್ಕೊಂಡಿದ್ದೆ ನಾನು. ನೋಡಿ, ಇಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಒಂದು 20 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಈ ಥರ ಬೇಯಕ್ಕೆ ಬಿಟ್ಬಿಟ್ಟಿದ್ದೀನಿ ಅಲ್ಲಿ. ಇದ್ರ ಪಾಡಿಗೆ ಇದು ಮಟನ್ ಕೂಡ ಹಾಕ್ತಾಯಿದೆ. ಇಲ್ಲಿ ನೋಡಿ, ಇದು ಚೆನ್ನಾಗಿ ನೀರು ಸುಂಟ್ಕೋಬೇಕಿದು. ಅಷ್ಟು ಎಷ್ಟು ನೀರು ಸುಂಡುತ್ತೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಇದು ಕೂಡ ಒಂದು 20 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಬೋಟಿ ನೋಡಿದ್ರೆ ಗೊತ್ತಾಗ್ತಾ ಇದೆ ಚೆನ್ನಾಗಿ ಕುಕ್ಕಾಗಿದೆ ಅಂತ ಹೇಳಿ.
ಇದು ಅಷ್ಟೇ ಮಟನ್ ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಇದು ಕೂಡ ಚೆನ್ನಾಗಿ ಸುಂಡ್ತಾ ಇದೆ. ಚೆನ್ನಾಗಿ ಸುಂಡಬೇಕು. ಅದು ಎಷ್ಟು ಚೆನ್ನಾಗಿ ಸುಂಡುತ್ತೋ ಅದ್ರ ವಲ್ಸೆಲ್ಲ ಹೋಗುತ್ತೆ, ಅದು ಸ್ಮೆಲ್ಲೆಲ್ಲ ಹೋಗುತ್ತೆ, ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಇನ್ನು ಹಾಗೆ ಬೋಟಿ ಕೂಡ ಅದು ಕೂಡ ಬೆಂದಿತ್ತಲ್ಲ, ಇನ್ನು ಹಾಗೆ ಮಟನ್ಗೆ ಹಾಕ್ಕೊಂಡು ಒಂದು ಜಾರ್ಲಿ ತೊಗೊಂಡು ಸೋಸ್ಕೊಂಡು ನೀರನ್ನ ಬರೀ ಬೋಟಿನ ತೊಗೊಂಡು ಮಟನ್ಗೆ ಹಾಕ್ಕೊಂಡು ಚೆನ್ನಾಗಿ ಒಂದು 5-10 ನಿಮಿಷ ಹುರ್ಕೊಬೇಕು ಅದನ್ನು. ಈ ಟೈಮಲ್ಲೇ ಹಾಕ್ಕೊಂಬಿಡ್ಬೇಕು, ಏಕೆ ಅಂದರೆ ಮಟನ್ ಜೊತೆ ಬೋಟಿನೂ ಕೂಡ ಬೇಯಬೇಕಲ್ವ, ಹಾಗಾಗಿ ಅಷ್ಟೇ. ಇನ್ನು ಇದು ಕೂಡ ಎಲ್ಲ ಚೆನ್ನಾಗಿ ನೀರೆಲ್ಲ ಸುಂಡಾದಮೇಲೆ ಹಸಿ ಮಸಾಲೆ ಆಡಿಸಿದ್ವಲ್ಲ ಜಾರ್ ಬಟ್ಲು, ಅದರಲ್ಲೇ ಒಂದು ಬಟ್ಲು ನೀರು ಹಾಕ್ಕೊಂಡೆ ನಾನು. ಸ್ವಲ್ಪನೇ ನೀರು ಹಾಕ್ಕೊಳ್ಳಿ ಅಷ್ಟೇ. ಒಂದು ಜಾರ್ ಬಟ್ಲು ಹಾಕ್ಕೊಂಡ್ರೆ ಅಂದರೆ ಒಂದು ನಾವು ನೀರು ಕುಡಿಯೋ ಗ್ಲಾಸಲ್ಲಿ ಒಂದು 4 ಸ್ಪೂನ್, 1 kg mutton ಇದು, ಒಂದು 4 ಸ್ಪೂನ್ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು 4ರಿಂದ ನಾನು ಒಂದು 4 ವಿಷಲ್ ಕೂಗಿಸ್ಕೊಂಡೆ. 4 ಮಟನ್ ನೋಡ್ಕೊಳ್ಳಿ ಯಾವ ಥರ ಇದೆ, ಚೆನ್ನಾಗಿ ಬಲ್ತಿದ್ರೆ ಒಂದು 4-5 ವಿಷಲ್ ಕೂಗಿಸ್ಕೊಳ್ಳಿ. ನಾನು ಒಂದು 4 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟು ಕಾಯಿ ಮಸಾಲೆ ಆಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದಕ್ಕೂ ಕೂಡ ತೆಂಗಿನಕಾಯಿ, ಕಡಲೆ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಲವಂಗ, ಚಕ್ಕೆ, ಏಲಕ್ಕಿ, ಸ್ವಲ್ಪ ಸೋಂಪು, ಗಸಗಸೆ ಇಷ್ಟನ್ನು ಕೂಡ ರುಬ್ಕೋಬೇಕು. ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ರುಬ್ಕೊಬೇಕು. ಕುಂಕುಮ ಗಂಧ ಥರ ಇರಬೇಕು, ಆವಾಗಲೇ ಅದು ಸಾಂಬಾರಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅದು. ತರಿ ತರಿಯಾಗಿ ಆಡ್ಸೋಕ್ಕಂತೂ ಹೋಗಬೇಡಿ, ಓಕೆನಾ. ಇನ್ನು ಕುಕ್ಕರ್ ವಿಷಲ್ ಅದು ಕೂಡ ಸೈಡಲ್ಲಿ ಹಾಕ್ತಾಯಿದೆ, ಅದು ಕೂಡ ಇನ್ನೂ ವಿಷಲ್ ಬಂದಿಲ್ಲ, ಅದು ಕೂಡ ಆಗಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಜಾರ್ ಬಟ್ಲಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಆ ಮಸಾಲೆ ರುಬ್ತಾ ಇದ್ರೇ ಒಂಥರ ಸ್ಮೆಲ್ ಗಮ್ ಅಂತ ಇರುತ್ತೆ. ಇನ್ನು ಅದೇ ಜಾರ್ ಬಟ್ಲಿಗೆ 3 ಸ್ಪೂನ್ ಆಗುವಷ್ಟು ಹಸಿ ಮಸಾಲೆ ಪೌಡರ್ನ ಹಾಕ್ಕೊಂಡಿದ್ದೀನಿ, ಅಂದರೆ ಮಟನ್ ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ರುಬ್ಕೊಂಡು ಚೆನ್ನಾಗಿ ಬಂದಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಸಣ್ಣದಾಗಿ ರುಬ್ಕೊಂಡಿದ್ದೀನಿ ನಾನು. ಈ ಥರ ಸಣ್ಣದಾಗಿ ರುಬ್ಕೊಂಡ್ರೇ ಸಾಂಬಾರು ಟೇಸ್ಟಾಗಿ ಬರೋದು. ಇನ್ನು ಮಟನ್ ಕೂಡ 4 ವಿಷಲ್ ಕೂಗಿತ್ತು, ಅದು ಕೂಡ ರೆಡಿ ಆಗಿತ್ತಲ್ಲ ಅಂತ ವಿಷಲ್ ಕೂಡ ಹೋಗಿತ್ತು. ಹಾಗೆ ಇಲ್ಲಿ ನೋಡಿ ಮಟನ್ ಕೂಡ ಚೆಕ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬೆಂದಿತ್ತು ಅಂದರೆ ಅಷ್ಟು ಚೆನ್ನಾಗಿ ಬೆಂದಿತ್ತು ಮಟನ್ನೆಲ್ಲ. ನೋಡಿ ಈ ಥರ ಚೆಕ್ ಮಾಡ್ತಾ ಇದ್ದೀನಿ, ಬೆಂದಿದೆ. ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಅದು ಮಸಾಲೆ ಆಡಿಸ್ಕೊಂಡಿರ್ತೀನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸ್ ಕೊಟ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಕೊಟ್ಕೊಬೇಕು. ಅಂದರೆ ಉಪ್ಪು ಕಾವು ಇವಾಗ ಆಲ್ರೆಡಿ ಮಟನ್ ಬೆಂದಿದೆ ಅಷ್ಟೇ. ಇವಾಗ ಖಾರದ ಜೊತೆ ಮಸಾಲೆ ಜೊತೆ ಚೆನ್ನಾಗಿ ಸಾಂಬಾರಾಗಲಿ ಮಟನ್ ಆಗಲಿ ಹೊಂದ್ಕೋಬೇಕು. ಆ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು ನಾವು.
ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಜಾರ್ ಬಟ್ಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗೆಲ್ಲ ನಮ್ಗೆ ಎಷ್ಟು ಸಾಂಬಾರು ಬೇಕಾಗುತ್ತೋ ಅಷ್ಟಕ್ಕೆ ಸಾಂಬಾರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಟ್ವಿಕ್ಸ್ ಇದೆ, ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ, ಓಕೆನಾ? ಮಟನ್ ಸಾಂಬಾರು ಅಂತ ಅಂದಮೇಲೆ ಇದ್ಕಿದ ಬೇಳೆ ಇಲ್ಲ ಅಂತ ಅಂದರೆ ಆಗುತ್ತಾ ಅದು ಹೇಳಿ ಅಲ್ವಾ? ಹಾಗೆ ಇಲ್ಲಿ ನೋಡಿ ಎಲ್ಲ ಚೆನ್ನಾಗಿ ಇದ್ಕಿಸ್ಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ಹಾಗೆ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಈ ಥರ ಇದ್ಕಿದ ಬೇಳೆ ಎಲ್ಲ ಹಾಕ್ಕೊಂಡು ಹುರ್ಕೊಬೇಕು ಸ್ವಲ್ಪ. ಅದೆಲ್ಲ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು. ತುಂಬ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ. ಇದ್ಕಿದ ಬೇಳೆ ಹಾಕಿ ಮಟನ್ ಸಾಂಬಾರು ಕೈಮಾ ಮಾಡಿದ್ರೆ ಸಖತ್ತಾಗಿರುತ್ತೆ. ಬಟ್ ಕೈಮಾ ಲೇಟ್ ಆಗುತ್ತೆ ಅಂತ ಹೇಳಿದ್ರಂತೆ, ಹಾಗಾಗಿ ಮಟನೇ ತೊಗೊಂಡು ಬಂದುಬಿಟ್ರು ನಮ್ಮ ಮನೆಯವರು. ಈ ಥರ ಚೆನ್ನಾಗಿ ಎಣ್ಣೆಲಿ ಹಾಕ್ಕೊಂಡು ಎಲ್ಲ ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಅಂದರೆ ಸ್ಮೆಲ್, ಅದು ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ರೋಸ್ಟ್ ಒಂದು 10 ನಿಮಿಷ ರೋಸ್ಟ್ ಮಾಡ್ಕೊಬೇಕಷ್ಟೇ. ನೋಡಿ ಈ ಥರ ಕಲರ್ ಚೇಂಜ್ ಆಗುತ್ತೆ ಅದು. ಇನ್ನು ದೊಡ್ಡ ಒಲೆಗೆ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಸಾಂಬಾರು ಅದ್ರ ಪಾಡ್ಗೆ ಅದು ರೆಡಿ ಆಗ್ತಾಯಿತ್ತಲ್ಲ, ಅದಕ್ಕೆ ಸಾಂಬಾರಿಗೆ ಎಲ್ಲ ಇದ್ಕಿದ ಬೇಳೆ ಎಲ್ಲ ಹಾಕೋತಾ ಇದ್ದೀನಿ. ಇದ್ಕಿದ ಬೇಳೆ ಹಾಕ್ಕೊಂಡ್ಮೇಲೆ ನಾವು ಜಾಸ್ತಿ ಬೇಯ್ಸೋಕೆ ಹೋಗ್ಬಾರ್ದು. ಇನ್ನು ನಮ್ಮ ಸಾಂಬಾರು ಮೇಲ್ಗಡೆ ಬಂದುಬಿಟ್ಟು ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದಂತೂ ಎಷ್ಟು ಟೇಸ್ಟ್ ಕೊಡುತ್ತೆ ಗೊತ್ತಾ, ತುಂಬ ಅಂದರೆ ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೆನಪಿರಲಿ, ಉಪ್ಪನ್ನ ನಾವು ಮುಂಚೆನೂ ಹಾಕ್ಕೊಂಡಿರ್ತೀವಿ. ಇವಾಗ ಓನ್ಲಿ ಸಾಂಬಾರಿಗಷ್ಟೇ ನಾವು ಹಾಕೋಬೇಕಾಗಿರೋದು. ಮಟನ್ಗೆ ನಾವು ಆಲ್ರೆಡಿ ಹಾಕ್ಕೊಂಡಿರ್ತೀವಿ. ಇನ್ನು ಒಂದೇ ಒಂದು ವಿಷಲ್ ಆಗಲಿ ಅಂತ ಹೇಳಿಬಿಟ್ಟು ಮತ್ತೆ ಇಟ್ಟೆ ನಾನು ಕುಕ್ಕರ್ಗೆ. ಆ ಒಂದು ವಿಷಲ್ ಕೂಡ ಹೋಯಿತು. ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ. ಇದ್ಕಿದ ಬೇಳೆ ಜಾಸ್ತಿ ಬೆನ್ಸ್ಕೋಬಾರ್ದು ನಾವು ಅಷ್ಟೇ, ಒಂದು ವಿಷಲ್ ಆಗಿ ಸಾಕಷ್ಟೇ. ನೋಡಿ ಕಾಳೆಲ್ಲ ಯಾವ ಥರ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಸಾಂಬಾರು ಕೂಡ ರೆಡಿ ಆಯಿತು. ನಾನು ಇಲ್ಲಿ ಬಂದು ಇಲ್ಲಿ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಮಂಡ್ಯ ಸ್ಟೈಲಲ್ಲಿ ನಾಟಿ ಮಟನ್ ಸಾಂಬಾರು ಇದು ತುಂಬ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ. ಸಾಂಬಾರೆಲ್ಲ ಆದಮೇಲೆ ನಾಟಿ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕ್ಕೊಂಬಿಟ್ಟು ಒಂದು ಮಿಕ್ಸ್ ಕೊಟ್ಟರೆ ಮಟನ್ ಸಾಂಬಾರು ರೆಡಿ. ಇನ್ನು ಇದ್ಕಿದ ಬೇಳೆ ಹಾಕ್ಬಿಟ್ಟು ಮಟನ್ ಸಾಂಬಾರು ಜೊತೆಗೆ ದೋಸೆ ಅಂದರೆ ನಮ್ಮ ಮನೆಯವ್ರಿಗಂತೂ ಎಲ್ಲರಿಗೂ ಪ್ರಿಯ ಅಂತಲೇ ಹೇಳ್ಬೋದು. ಅಷ್ಟು ಇಷ್ಟಪಡ್ತಾರೆ ಇದ್ಕಿದ ಬೇಳೆ ಮಟನ್ ಸಾಂಬಾರು ಜೊತೆ ದೋಸೆ ತಿನ್ನೋಕ್ಕೆ. ಹಾಗಾಗಿ ನಾನು ಕೂಡ ದೋಸೆಗೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಈ ಥರ ದೋಸೆ ಎಲ್ಲ ಹಾಕ್ಕೊಂಡು ಮಕ್ಳಿಗೂ ಕೂಡ ಹಾಕ್ಕೊಟ್ಟೆ. ಅಂದರೆ ನಮ್ಮನೇಲಿ ಏನಂತ ಅಂದರೆ ಯಾವುದೇ ಚಪಾತಿ ಆಗಲಿ, ದೋಸೆ ಆಗಲಿ, ರೊಟ್ಟಿ ಆಗಲಿ ಅಲ್ಲಿ ಹಾಕ್ತಾ ಇರಬೇಕು, ಅವ್ರು ಅಲ್ಲಿ ತಿಂತಾ ಇರ್ತಾರೆ. ಇನ್ನು ಈ ಥರ ರಾತ್ರಿಯೇ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಹಾಗಾಗಿ ಈ ಥರ ದೋಸೆ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಮಕ್ಕಳು ಕೂಡ ಅಷ್ಟೇ ಹಾಕ್ಕೊಡ್ತಾ ಇದ್ದೆ.
ನಮ್ಮ ಮನೆಯವರು ಕೂಡ ಸೈಡಲ್ಲಿ ತಿಂತಾಯಿದ್ರು, ನಾವು ಕೂಡ ನಮ್ಮ ಮನೆಯವರು ಮಕ್ಕಳು ಎಲ್ಲ ಸೈಡಲ್ಲಿ ತಿಂತಾಯಿದ್ವಿ. ಈ ಥರ ಇವತ್ತಿನ ದಿನ ಹೋಯಿತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಓಕೆನಾ? ಹಾಂ, ಈ ಥರ ದೋಸೆ ರೆಡಿ ಆಗ್ತಾ ಇದೆ. ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಅಂತೂ, ಸೂಪರಾಗಿರುತ್ತೆ. ಮಟನ್ ಸಾಂಬಾರು ಜೊತೆ ತುಂಬ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ. ಇನ್ನು ಇಲ್ಲಿ ನೋಡಿ, ಹಾಗೆ ನನ್ನ ಮಕ್ಕಳು ಕೂಡ ಟೇಸ್ಟ್ ಹೇಳ್ತಾ ಇದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ಅಷ್ಟು ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬಾ ಟೇಸ್ಟಾಗಿ ಬಂದಿತ್ತು ಸಾಂಬಾರು ಮಾತ್ರ. I hope ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಓಕೆನಾ? Thank you for watching. Take care. Bye friends. ಹೀಗೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಬಾಯ್.